ವಸತಿ ಮತ್ತು ಫಲಿತಾಂಶದ ಆಧಾರದ ಮೇಲೆ ಗದಗ ಜಿಲ್ಲೆಯ ಉತ್ತಮ ಶಾಲೆ ಎಂದು ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.
ಬಂಧುಗಳೇ, ಇದೀಗ ವಿಜಯನಗರದ ಹೊಳಗುಂದಿ ಹಡಗಲಿ ತಾಲೂಕಿನ ಬೆಸ್ಟ್ ರೂರಲ್ ಕಾಲೇಜು ಪ್ರಶಸ್ತಿ ಪಡೆದ ಶಿಕ್ಷಣ ಸಂಸ್ಥೆಯ ಹೆಸರು ತಮ್ಮೆದುರು ಪ್ರಸ್ತುತಿ. ಗ್ಲೋಬಲ್ you college ಪ್ರಶಸ್ತಿಗೆ ಅತ್ಯುತ್ತಮ ಬೆಸ್ಟ್ ರೂರಲ್ ಕಾಲೇಜು ಪ್ರಶಸ್ತಿ ಸಮಾರಂಭ ಇದೀಗ ವೇದಿಕೆಯಲ್ಲಿ. ದಯವಿಟ್ಟು ಶಾಲೆಯ ಆಡಳಿತ ಮಂಡಳಿಯ ಸಂಪೂರ್ಣ ಉಸ್ತುವಾರಿಗಳು ಆಗಮಿಸಿ ಗೌರವ ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ವಿನಂತಿ. ತದನಂತರ ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ ಫಿನಿಕ್ಸ್ ಅಂತಾರಾಷ್ಟ್ರೀಯ ಶಾಲೆಗೆ ಅತ್ಯುತ್ತಮ ಶಾಲಾ ಪ್ರಶಸ್ತಿ.
ಊಟ ಹಾಕ್ತಾರೆ ಸರ್, ಬೇಜಾರು ಮಾಡ್ಕೋಬೇಡಿ, ಊಟ ಹಾಕ್ತಾರೆ. ಕ್ಯಾಮ್ರಾ ಸರ್, ಮೊಬೈಲ್ ಕ್ಯಾಮ್ರಾ ಲೇಟ್ ಆಗುತ್ತೆ.
ವಿಜಯನಗರ ಜಿಲ್ಲೆಯ ಹಡಗಲಿ ತಾಲೂಕಿನ ಹೊಳಲುಂದಿಯ ಗ್ಲೋಬಲ್ ಪಿಯು ಕಾಲೇಜು ವಿಜಯನಗರ ಜಿಲ್ಲೆಯ ಬೆಸ್ಟ್ ರೂರಲ್ ಪಿಯು ಕಾಲೇಜು.
ವಿಜಯನಗರದ ಹೊಳಗುಂದಿ ಹಡಗಲಿ ತಾಲೂಕಿನ ಬೆಸ್ಟ್ ರೂರಲ್ ಕಾಲೇಜು ಪ್ರಶಸ್ತಿಗೆ ಪಾತ್ರವಾಗಿದೆ ಗ್ಲೋಬಲ್ you college. ದಯವಿಟ್ಟು ಆಡಳಿತ ಮಂಡಳಿಯ ಅಧ್ಯಕ್ಷರು, ಪದಾಧಿಕಾರಿಗಳು ವೇದಿಕೆ ಬಂದು ಗೌರವ ಸಮರ್ಪಣೆಯನ್ನ ಸ್ವೀಕರಿಸಬೇಕಾಗಿ ವಿನಂತಿ.
ವಿಜಯನಗರ ಜಿಲ್ಲೆಯ ಹಡಗಲಿ ತಾಲೂಕಿನ ಹೊಳಲುಂದಿಯ ಗ್ಲೋಬಲ್ ಪಿಯು ಕಾಲೇಜು ವಿಜಯನಗರ ಜಿಲ್ಲೆಯ ಬೆಸ್ಟ್ ರೂರಲ್ ಪಿಯು ಕಾಲೇಜು ಎಂದು ಹೆಗ್ಗಳಿಕೆ ಪಡೆದಿದೆ. ಈ ಕಾಲೇಜಿನ ಬೋಧನಾ ಗುಣಮಟ್ಟ, ಕಾಲೇಜಿನ ಫಲಿತಾಂಶ ಹಾಗೂ ಉತ್ತಮ ಪರಿಸರಕ್ಕಾಗಿ ಜಿಲ್ಲೆಯ ಅತ್ಯುತ್ತಮ ಕಾಲೇಜು ಎಂದು ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ವೆಂಕಟೇಶ್, ನಿಮಗೆ ಸನ್ಮಾನ ವೆಂಕಟೇಶ್ಗೆ.
ಧನ್ಯವಾದಗಳು. ಇದೀಗ ವಿಜಯನಗರ ಜಿಲ್ಲೆಯ ಕೊಟ್ಟೂರಿನ ವಿದ್ಯಾಭಾರತಿ ಇಂಗ್ಲಿಷ್ ಮೀಡಿಯಂ ಶಾಲೆಗೆ ದೊರೆಯುತ್ತಿದೆ 2024-25ನೇ ಸಾಲಿನ ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ ನೀಡುವ ಅದ್ಭುತ ಪ್ರಶಸ್ತಿ. ಅತ್ಯುತ್ತಮ ಕಾಲೇಜು ತೆಗೆದುಕೊಂಡಿರುವ ಶಿಕ್ಷಣ ಸಂಸ್ಥೆಯ ಹೆಸರು ವಿಜಯನಗರ ಜಿಲ್ಲೆ ಕೊಟ್ಟೂರಿನ ವಿದ್ಯಾಭಾರತಿ ಇಂಗ್ಲಿಷ್ ಮೀಡಿಯಂ ಶಾಲೆಗೆ ದೊರೆತಿದೆ. ಜೋರಾದ ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ ಶಾಲೆಯ ಆಡಳಿತ ಮಂಡಳಿ ಸದಸ್ಯರನ್ನ, ಉಸ್ತುವಾರಿಗಳನ್ನ.
ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನಲ್ಲಿರುವ ವಿದ್ಯಾಭಾರತಿ ಆಂಗ್ಲ ಮಾಧ್ಯಮ ಶಾಲೆಯನ್ನು ಶಿಕ್ಷಣ ಕ್ರಾಂತಿ, ಫಲಿತಾಂಶ, ಆರ್ಟಿಇ ಸದ್ಬಳಕೆ, ಪಠ್ಯೇತರ ಚಟುವಟಿಕೆಗಳು, ವಿದ್ಯಾರ್ಥಿಗಳ ಬೌದ್ಧಿಕ ಮಾನಸಿಕ ಅಭಿವೃದ್ಧಿ ಹಾಗೂ ಶಾಲಾ ಪರಿಸರಕ್ಕಾಗಿ ಜಿಲ್ಲೆಯ ಅತ್ಯುತ್ತಮ ಶಾಲೆ ಎಂದು ಪ್ರಮಾಣೀಕರಿಸಿ ಪ್ರೆಸ್ ಕ್ಲಬ್ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಏ ಈ ಕಡೆ ಬಂದ್ಬಿಡಿ.
ಧನ್ಯವಾದಗಳು ಶಾಲೆಯ ಎಲ್ಲ ಆಡಳಿತ ಮಂಡಳಿ ಶಿಕ್ಷಕರಿಗೆ. ಅದೇ ರೀತಿ ಅತ್ಯುತ್ತಮ ಶಾಲೆಯಂತ ಪ್ರಶಸ್ತಿ ಪಡೆದಿರುವ ಕೊನೆಯ ಮತ್ತೊಂದು ಶಾಲೆಯ ಹೆಸರು ಕರ್ನಾಟಕದ ಮಧ್ಯಭಾಗದಲ್ಲಿರುವ ಹಾವೇರಿ ಜಿಲ್ಲೆ ಶಿಗ್ಗಾವಿಯ ಫಿನಿಕ್ಸ್ ಅಂತಾರಾಷ್ಟ್ರೀಯ ಶಾಲೆಗೆ ದೊರೆಯುತ್ತಿದೆ.
Hello hello hello
ಅತ್ಯುತ್ತಮ ಕಾಲೇಜು ಪ್ರಶಸ್ತಿ ಪುರಸ್ಕಾರ ಜೋರಾದ ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ ಶಾಲೆಯ ಗೌರವಾನ್ವಿತ ಉಸ್ತುವಾರಿ ಶಿಕ್ಷಕರಾಗಿರುವ ಶಶಾಂಕ್ ಕೌಜಲ್ಗಿ ಅವರನ್ನ.
ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಫಿನಿಕ್ಸ್ ಇಂಟರ್ನ್ಯಾಷನಲ್ ಶಾಲೆಯು 2006ರಲ್ಲಿ ಸ್ಥಾಪಿತವಾಗಿ ಇಲ್ಲಿಯವರೆಗೂ ಸಾವಿರಾರು ಮಕ್ಕಳಿಗೆ ಶಿಕ್ಷಣ ನೀಡುತ್ತಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡಿದೆ. ನವೀನ ಬೋಧನೆ, ಕ್ರಿಯಾಶೀಲ ಕಲಿಕೆ, ಸ್ಮಾರ್ಟ್ ಕ್ಲಾಸ್, ಆಧುನಿಕ ಗ್ರಂಥಾಲಯ, ಕಂಪ್ಯೂಟರ್, ಸಂಗೀತ, ಕರಾಟೆ, ಕಲೆ, ನೃತ್ಯ, ಕ್ರೀಡೆಯಲ್ಲಿ ಸಕ್ರಿಯ ಭಾಗವಹಿಸುವಿಕೆ. ಈ ಶಾಲೆಯ ಫಲಿತಾಂಶ, ಪ್ರಾವೀಣ್ಯತೆ, ಪ್ರಭುತ್ವವು ಜಿಲ್ಲೆಯಲ್ಲಿ ಅತ್ಯುತ್ತಮವಾಗಿದ್ದು ಸರ್ವದೃಷ್ಟಿಯಿಂದ ಜಿಲ್ಲೆಯ ಉತ್ತಮ ಶಾಲೆ ಎಂದು ಪ್ರಶಸ್ತಿ ನೀಡಿ ಗೌರವಿಸುತ್ತಿದ್ದೇವೆ.
ಧನ್ಯವಾದಗಳು ಬಂಧುಗಳೇ. ನಮ್ಮ ಕರೆಗೆ ಓಗೊಟ್ಟು ಪಾವನ ಸಾನ್ನಿಧ್ಯ ವಹಿಸಿರುವ ಪರಮ ಪೂಜ್ಯರು ಮಲ್ಲೇಶ್ವರ ಮಹಾಸಂಸ್ಥಾನ ಮಠದ ಶ್ರೀ ಡಾಕ್ಟರ್ ಬಸವರಮಾನಂದ ಸ್ವಾಮೀಜಿಗಳಿಗೆ ಗೌರವ ಸನ್ಮಾನ ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ. ತದನಂತರ ಬಂಧುಗಳೇ, ಪರಮ ಪೂಜ್ಯರ ಆಶೀರ್ವಚನ ಅದೊಂದು ಅದ್ಭುತವಾದಂತಹ ನುಡಿಮುತ್ತು ನುಡಿ ನಮನಗಳು. ಸ್ವಾಮಿಯ ಬದುಕು, ಸಮಾಜದಲ್ಲಿ ಶಿಕ್ಷಕರ ಪಾತ್ರ, ಅಧ್ಯಯನಶೀಲತೆಯ ಕುರಿತಾಗಿರುವ ಅವರ ನುಡಿಮುತ್ತುಗಳು ಅದು ಅವಿಸ್ಮರಣೀಯ. ಪೂರ್ವಾಗ್ರಹ ಪೀಡಿತರಾದ ಶಿಕ್ಷಕರ ಬದುಕು ಕೇವಲ ನಿರ್ನಾಮವಾಗುವುದಷ್ಟೇ ಅಲ್ಲ, ಇಡೀ ಸಮಾಜದ ನಿರ್ನಾಮದ ನಾಂದಿ ಹಾಡುವ ಒಂದು ಘಟ್ಟಕ್ಕೆ ತಲುಪುತ್ತದೆ ಎನ್ನುವಂಥದ್ದನ್ನ ಅದ್ಭುತ ಆಶೀರ್ವಚನದ ನುಡಿ ಮುಖೇನವಾಗಿ ತೆರೆದಿಟ್ಟ ಪರಮ ಪೂಜ್ಯರು ವನಗಲ್ಲು ಮಲ್ಲೇಶ್ವರ ಮಹಾಸಂಸ್ಥಾನ ಪೀಠದ ಡಾಕ್ಟರ್ ಬಸವ ರಮಾನಂದ ಸ್ವಾಮೀಜಿಗಳು ಪರಮ ಪೂಜ್ಯರಿಗೆ ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ ಗೌರವ ಸಮರ್ಪಣೆ ವೇದಿಕೆಯಲ್ಲಿ ಜರುಗುತ್ತಿದೆ. ಜೋರಾದ ಚಪ್ಪಾಳೆ ಮೂಲಕ ಗೌರವ ಸಮರ್ಪಣೆಯನ್ನ ಸಲ್ಲಿಸೋಣ.
ಓ ಯಾಚ್ ನಮಗೆ ಕಟ್ಕೊಳ ನನ್ನ ಮಗ.
ತದನಂತರ
Hello sir, hello
Hazrat Hafiz Mohammed Sauf Khan Saqafi ಪೂಜ್ಯರಿಗೆ ಗೌರವ ಸನ್ಮಾನ.
sir, side ಬನ್ನಿ ಸರ್. Hello sir. ಹಾಂ,
ನಮ್ಮ ಕರೆಗೆ ಓಗೊಟ್ಟು ಆಗಮಿಸಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಸಮಾಜದಲ್ಲಿ ಧರ್ಮದಲ್ಲಿ ಇರುವ ನೈತಿಕತೆ ಮತ್ತು ಮೌಲ್ಯಾಧಾರಿತ ಶಿಕ್ಷಣದ ಪರಿಕಲ್ಪನೆಯನ್ನು ನಮ್ಮೆದುರು ಬಿಚ್ಚಿಟ್ಟಿದ್ದಾರೆ ಉಭಯ ಪರಮ ಪೂಜ್ಯರು ಹಜರತ್ ಹಾಫೀಜ್ ಮಹಮ್ಮದ್ ಸುಫಾನ್ ಸಕಾಫಿ ಪೂಜ್ಯರಿಗೆ ಗೌರವ ಸನ್ಮಾನ ವೇದಿಕೆಯಲ್ಲಿ. ತದನಂತರ ಫಾದರ್ ಮಿಲಿಯಂ ಪೂಜ್ಯರಿಗೆ ಬಂಧುಗಳೇ, ಕಾರ್ಮಲ್ ಜ್ಯೋತಿ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ನ ಗೌರವ ಕಾರ್ಯದರ್ಶಿಗಳು ಫಾದರ್ ವಿಲಿಯಂ ಅವರು ಪೂಜ್ಯರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಗೌರವ ಸನ್ಮಾನ, ಗೌರವ ಸಮರ್ಪಣೆ ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ. ತದನಂತರ ಫಾದರ್ ವಿಲಿಯಂ ಮಿರಾಂದ್ ಪೂಜ್ಯರಿಗೆ ಗೌರವ ಸನ್ಮಾನ ವೇದಿಕೆಯಲ್ಲಿ ದಯವಿಟ್ಟು ಫಾದರ್ ವಿಲಿಯಂ ಅವರು ಗೌರವ ಸನ್ಮಾನವನ್ನ ಸ್ವೀಕರಿಸಬೇಕು. ಕರ್ನಾಟಕ ಪ್ರೆಸ್ ಕ್ಲಬ್ನ ಗೌರವಾನ್ವಿತ ನಿರ್ದೇಶಕರು ಎಲ್ಲರೂ ಸಹಿತ ವೇದಿಕೆಗೆ ಆಗಮಿಸಿ ಸಹಕರಿಸಬೇಕು. ತದನಂತರ ಬಂಧುಗಳೇ, ಎಲೆಮರೆಕಾಯಿಯಾಗಿ ಕಳೆದ ಒಂದು ತಿಂಗಳಿಂದ ನಮಗೂ ನಿಮಗೂ ಗೊತ್ತಿಲ್ಲದೆ ದುಡಿಯುತ್ತಿರುವ ಅನೇಕ ಸೇವಾರ್ಥಿಗಳಿಗೆ ಗೌರವ ಸನ್ಮಾನ. ತದನಂತರ ಇದೀಗ ವೇದಿಕೆಯಲ್ಲಿ ಗೌರವ ಸಮರ್ಪಣೆ ಸಲ್ಲುತ್ತಿರುವುದು ಫಾದರ್ ವಿಲಿಯಂ ಅವರದ್ದು. ನಮ್ಮ ಕರೆಗೆ ಒಗ್ಗಟ್ಟು ಆಗಮಿಸಿ ಪಾವನ ಸಾನ್ನಿಧ್ಯ ವಹಿಸಿ ಒತ್ತಡದ ಬದುಕಿನ ಮಧ್ಯೆಯೂ ಸಹಿತ ಶಿಕ್ಷಕರ ಕುರಿತಾಗಿ ಶಿಕ್ಷಕರಿಗೆ ಅನೇಕ ಸಲಹೆಗಳನ್ನು ವಿತ್ತ ಫಾದರ್ ವಿಲಿಯಂ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದೀಗ ಮನೋಜಿತ್ ಖ್ಯಾತ ವೈದ್ಯರಿಗೆ ಈ ವೇದಿಕೆಯಲ್ಲಿ ಗೌರವ ಸಮರ್ಪಣೆ ಜರುಗುತ್ತಿದೆ. ಖ್ಯಾತ ವೈದ್ಯರು ಡಾಕ್ಟರ್ ಮನೋಜಿತ್, ದಯವಿಟ್ಟು ಗೌರವ ಸನ್ಮಾನವನ್ನ ನಮ್ಮ ಕಡೆಯಿಂದ ಸ್ವೀಕರಿಸಬೇಕಾಗಿ ವಿನಂತಿ.
Hello sir.
ತದನಂತರ ಖ್ಯಾತ ಉದ್ಯಮಿಗಳು ಮಹಾರಾಜ ಗ್ರೂಪ್ ಆಫ್ ಕಂಪನಿಯ ಉದ್ಯಮಿ ಉಮೇಶ್ ವಿ ಅವರಿಗೆ ಸನ್ಮಾನ.
ಸ್ವಲ್ಪ ಸೈಡು.
ಈಗ ವೇದಿಕೆಯಲ್ಲಿ ಜರುಗುತ್ತಿದೆ ಖ್ಯಾತ ವೈದ್ಯರಾದ ಮನೋಜಿತ್ SS ಅವರಿಗೆ ವೈದ್ಯೋ ನಾರಾಯಣ ಹರಿ ಎನ್ನುವ ವೇದ ಮಂತ್ರದಲ್ಲಿರುವ ವೈದ್ಯರ ಕುರಿತಾದಂತಹ ಅನೇಕ ವಿಷಯಗಳನ್ನು ಅಳವಡಿಸಿ ಇಂದಿನ 21ನೇ ಶತಮಾನದ ಆಧುನಿಕ ವಿಜ್ಞಾನ ತಂತ್ರಜ್ಞಾನದ ಯುಗದಲ್ಲಿ ಅನೇಕ ರೋಗಿಗಳಿಗೆ ನೀಡುತ್ತಿರುವ ಶ್ರೇಯಸ್ಸು ಮತ್ತು ಕೀರ್ತಿ ಖ್ಯಾತ ವೈದ್ಯರಾದ ಡಾಕ್ಟರ್ ಮನೋಜಿತ್ SS ಅವರಿಗೆ ಸಲ್ಲುತ್ತದೆ. ಬಂಧುಗಳೇ, ಇದೀಗ ಉಮೇಶ್ ವಿ ಅವರಿಗೆ ಗೌರವ ಸನ್ಮಾನ. 9 ತಿಂಗಳ ಕಾಲ ಹೆತ್ತು ಹೊತ್ತಂತಹ ಮಕ್ಕಳ ಕೈಯಲ್ಲಿ 1 ರೂಪಾಯಿ ನೀಡಲು ಹಿಂದೆ ಮುಂದೆ ನೋಡುವ ಸಮಾಜದಲ್ಲಿ ನಾವು ಬದುಕ್ತಾ ಇರಬೇಕಾದಾಗ ದುಡಿದ ಬಹುತೇಕ ಹಣವನ್ನ ಸಮಾಜ ಸೇವೆಗಾಗಿ ನೊಂದವರಿಗಾಗಿ ನೀಡುತ್ತಿರುವ ಹೆಮ್ಮೆ ಉಮೇಶ್ ವಿ ಅವರಿಗೆ ಸಲ್ಲುತ್ತದೆ. ಉದ್ಯಮಿಗಳು ಮಹಾರಾಜ ಗ್ರೂಪ್ ಆಫ್ ಕಂಪನಿ ಅವರಿಗೂ ಸಹಿತ ಜೋರಾದ ಚಪ್ಪಾಳೆ ತಮ್ಮದಾಗಿಸಿ ನಮಗೆ ಸಹಕಾರ ನೀಡಿದಂತಹ ಉಮೇಶ್ ಅವರಿಗೆ ಗೌರವ ಸನ್ಮಾನ.
ವಿಜಯನಗರದಿಂದ ಆಗಮಿಸಿ ಕರ್ನಾಟಕ ಜಾಗೃತಿ ಸಮಿತಿಯ ಸದಸ್ಯರು, ಖ್ಯಾತ ಸಾಹಿತಿಗಳಾಗಿರುವ ಸುರೇಶ್ ಅಂಗಡಿಯವರಿಗೆ ಮುಂದಿನದಾಗಿ ಸನ್ಮಾನ. ಈಗ ವೇದಿಕೆಯಲ್ಲಿ ಉಮೇಶ್ ಅವರಿಗೆ ಗೌರವ ಸಮರ್ಪಣೆ. ಧನ್ಯವಾದಗಳು. ನಮ್ಮ ಕರೆಗೆ ಓಗೊಟ್ಟು ಆಗಮಿಸಿ ಘನ ಉಪಸ್ಥಿತಿಯನ್ನ ಅಲಂಕರಿಸಿ ನಮಗೆ ಅನೇಕ ತನುಮನ ಧನದ ಸಹಕಾರವನ್ನ ನೀಡುತ್ತಿರುವಂತವರು ಉಮೇಶ್ ಅವರು, ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಬಂಧುಗಳೇ, ಈಗ ಗೌರವ ಸಮರ್ಪಣೆ ಜರುಗುತ್ತಿರುವುದು ಸುರೇಶ್ ಅಂಗಡಿಯವರಿಗೆ. ವಿಜಯನಗರ ಜಿಲ್ಲೆಯಲ್ಲಿ ಸಂಪೂರ್ಣ ಕರ್ನಾಟಕ ಕನ್ನಡ ಜಾಗೃತಿ ಸಮಿತಿಯನ್ನ ರಚಿಸಿ ಅದರ ಕೆಳಹಂತದ ಸದಸ್ಯತ್ವವನ್ನ ಪಡೆದು ಸಾಹಿತಿಗಳಾಗಿ ಕನ್ನಡ ಸಾಹಿತ್ಯ ಲೋಕದಲ್ಲಿ ಅನೇಕ ವಿಷಯಗಳನ್ನ ಪ್ರಸ್ತುತಪಡಿಸಿ ಅನೇಕ ಯುವ ಸಾಹಿತಿಗಳಿಗೆ ಸ್ಫೂರ್ತಿಯ ಸೆಲೆಯಾಗಿ ಉತ್ಸಾಹದ ಚಿಲುಮೆಯಾಗಿರುವಂಥವರು ಸುರೇಶ್ ಅಂಗಡಿಯವರು. ಅವರಿಗೂ ಸಹಿತ ಗೌರವ ಸಮರ್ಪಣೆ ಜರುಗುತ್ತಿದೆ. ಮುಂದಿನದಾಗಿ ಪ್ರಗತಿಪರ ಕೃಷಿಕರು MB Basavaraj ಅವರು ಬಯಲು ಸೀಮೆಯ ಅತ್ಯಂತ ಕರಾಳು ಒಕ್ಕಾದ ಭೂಮಿಯಲ್ಲಿ ಪ್ರಗತಿಪರ ಕೃಷಿಕರೆನಿಸಿಕೊಂಡರಂಥವರು MB Basavaraj ಅವರು. ನಮ್ಮ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಮಳೆ ಆಶ್ರಿತ ಭೂಮಿಯನ್ನೇ ನೆಚ್ಚಿಕೊಂಡ ಅನೇಕ ಕೃಷಿ ಹೆಕ್ಟೇರ್ ಭೂಮಿಯಲ್ಲಿ ಕೃಷಿ ಮಾಡುವುದೇ ಒಂದು ಅತ್ಯಂತ ವ್ಯಥೆಯ ಸಂದರ್ಭದಲ್ಲಿ MB Basavaraj ಅವರು ತಮ್ಮ ಪ್ರಗತಿಪರ ಕೃಷಿ ಮುಖೇನವಾಗಿ ತಮ್ಮ ಸ್ವಾವಲಂಬಿ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ವೇದ ಗಾದೆ ಮಾತು ಒಂದಿದೆ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎನ್ನಂತೆ ಗಾದೆ ಒಂದು ನಮಗೆ ತಿಳಿಸಿಕೊಡುತ್ತೆ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಎನ್ನುವಂತೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯನ್ನ ತಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿಸಿಕೊಂಡಿರುವ MB Basavaraj ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಎಲ್ಲ ಅತಿಥಿ ಮಹೋದಯರಿಗೆ ಕೃತಜ್ಞತೆಗಳನ್ನ ಸಲ್ಲಿಸುತ್ತಾ ಇದೀಗ ಕೊನೆಯದಾಗಿ ನಾವು ಕರೆಯುವ ಹೆಸರಿನ ವ್ಯಕ್ತಿಗಳು ವೇದಿಕೆಗೆ ಆಗಮಿಸಿ ಐವರಂತೆ ಗೌರವ ಸನ್ಮಾನವನ್ನ ಸ್ವೀಕರಿಸಬೇಕು. Khaja Hussain Maruti, Santosh NS, Mehboob Hussain, Shashikant Teradal, Akram Pasha, Nandakumar Pujari, Deepak Shet, Raghavendra Sharankumar DN, Ramachandra Kukadi, Basavaraj Kurgodi, Sanvi Rajendra Chaugati, Mohammed Nasir, Shivakumar N, Nagaraj Padmashali, Rupesh Kalmadi, Umesh Biradar, ಅದೇ ರೀತಿ ಬಸವರಾಜ್ ಶಹಾಪುರ್ ಮಠ, ಕೊಟ್ರೇಶ್ ರಾಮಸ್ವಾಮಿ, ಪ್ರವೀಣ್ ಪಾಟೀಲ್, ಪ್ರಕಾಶ್ ಎಸ್, ಸೋಮದತ್ತ ಕಿರಣ್, ಶಿವಪ್ಪ, ಸಿದ್ದರಾಮ್ ಬೇವಿನಮಟ್ಟಿ, ಹುಲಿಗಿ ಸುರೇಶ್, ವಿಶಾಂತ್, ನವ್ಯಶ್ರೀ, ಸಂಜನಾ, ವಿನಿತಾ, ವಿನುತ್, ವಿಶಾಲ್, ವಿಶಾಖ್, ದಿನೇಶ್, ಶಾರದಾ ಅವರಿಗೆ ಗೌರವ ಸನ್ಮಾನ ಈ ವೇದಿಕೆಯಲ್ಲಿ.
ಏ ಬೇಡ ಬೇಡ ಬೇಡ, ಇಸ್ಕೋಬಾರ್ದು, ಬೇಡ ವೆಂಕಟೇಶ್ ಇಸ್ಕೋಬೇಡ. ಹಾಂ ಫೋನು ಹೌದು, ಇಲ್ಲ ಇಸ್ಕೊಂಡು ಹೋಗ್ಬಿಡು ಅಷ್ಟೇ, ಇಟ್ಕೋಬೇಡ ನೀನು. Hello sir, hello side sir, hello hello sir, ಅಣ್ಣ ಸ್ವಲ್ಪ ಹಿಂದೆ ಬರ್ಬೇಕು, ಒಂಚೂರು ಸೈಡ್ ಸರ್.
ಕೊನೆಯದಾಗಿ ಗೌರವ ಸಮರ್ಪಣೆ. ಬಂಧುಗಳೇ, ಕರ್ನಾಟಕ ಪ್ರೆಸ್ ಕ್ಲಬ್ನ ಪ್ರತಿನಿಧಿಯಾಗಿ ಅವರವರ ಭಾಗದಲ್ಲಿ ಪತ್ರಿಕೋದ್ಯಮದ ಮೂಲ ತತ್ವವನ್ನ ಪತ್ರಿಕೋದ್ಯಮ ನಮಗೆ ಹೇಳಿಕೊಡುವಂಥದ್ದು ರಾಷ್ಟ್ರೀಯತೆ ಮತ್ತು ದೇಶಾಭಿಮಾನ.
ದಯವಿಟ್ಟು ಕ್ಷಮೆ ಇರಲಿ. ಮುಂದಿನದಾಗಿ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ಗೌರವಾಧ್ಯಕ್ಷರಾಗಿರುವ ಜಗನ್ನಾಥ್ ಬಂಗೇರವರಿಗೆ ಗೌರವ ಸನ್ಮಾನ ಜರುಗಲಿದೆ.
ಸರ್, ಕೂತ್ಕೊಳ್ಳಿ ಸರ್.
ದಯವಿಟ್ಟು ಈ ಕ್ಷಣದಲ್ಲಿ ವೇದಿಕೆ ಮೇಲೆ ಗೌರವ ಸಮರ್ಪಣೆ ಜರುಗುತ್ತಿರುವುದು ಕರ್ನಾಟಕ ಪ್ರೆಸ್ ಕ್ಲಬ್ನ ವಿವಿಧ ಜಿಲ್ಲೆಗಳ ಪ್ರತಿನಿಧಿಗಳಿಗೆ ಗೌರವ ಸನ್ಮಾನ ಜರುಗ್ತಾ ಇದೆ. ತದನಂತರದಲ್ಲಿ ಜಗನ್ನಾಥ್ ಬಂಗೇರವರಿಗೆ ಮಧ್ಯದಲ್ಲಿ ಗೌರವ ಸನ್ಮಾನ.
ಕೂತ್ಕೊಳ್ಳಿ ಸರ್. ಸರ್, ಸ್ವಲ್ಪ ಈ ಕಡೆ, ಇಲ್ಲಿ ಈ ಕಡೆ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ.